ಇದು three fourth half and half ಬರುತ್ತೆ, ಫುಲ್ ಹಾಫ್ ಅಂಡ್ ಹಾಫ್ ಇಲ್ಲ. ಯೂಶಲಿ ನಾನ್ ನನ್ನ ಹೈಟ್ ಇರೋರು ಹಾಫ್ ಅಂಡ್ ಹಾಫ್ ತಗೊಳಕ್ಕೆ ಯೋಚಿಸ್ತೀವಿ, ಅರ್ಧ ಸೀರೆ ನಾವೇ ಮುಳುಗೋಗಿರ್ತೀವಿ ಅಂತ.
ಸೂಪರ್ ಆಗಿದೆ ಮಾತ್ರ. ಅಂದ್ರೆ ಅಷ್ಟು ತೆಳುನೂ ಇಲ್ಲ, ಅಷ್ಟು ದಪ್ಪನೂ ಇಲ್ಲ ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೇನ್ ಗೌರಿ ಹಬ್ಬ ಬಂತು. ಗೌರಿ ಹಬ್ಬಕ್ಕೆ ಎಲ್ರು ಹೆಣ್ಮಕ್ಳು ಜಗಮಗ ಜಗಮಗ ಅಂತ ಮಿಂಚ್ತಾ ಇರ್ತಾರೆ. ಅದಕ್ಕೆ ಹೊಸ ಹೊಸ ಸೀರೆ ಹೊಸ ಸೀರೆ ತಗೊಂಡೇ ತಗೊಳ್ತಾರೆ ಗೌರಿ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ. ತುಂಬಾ ರೇಷ್ಮೆ ಸೀರೆ ಸಾವಿರಾರು, ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಆ ತರ ಇಲ್ಲ, ಕಡಿಮೆ ರೇಟ್ಗೆ ಫ್ರೀಯಾಗಿ ನಿಮ್ ಮನೆ ಬಾಗ್ಲಿಗೆ. ಅಯ್ಯೋ ನಾವ್ ಎಲ್ ತಗೊಳ್ಳೋದು ಏನು, ಇವಾಗ ಎಲ್ರು ಆನ್ಲೈನ್ ಅಂತ ತುಂಬಾ ಯಾರು ಅಂಗಡಿಗೆ ಹೋಗಕ್ ಇಷ್ಟ ಪಡ್ತಾ ಇಲ್ಲ. ಯಾಕಂದ್ರೆ ತುಂಬಾ ಮಳೆ ಬರ್ತಿದೆ, ತುಂಬಾ ವಾತಾವರಣನೇ ಸರಿ ಇಲ್ಲ. ಹಾಗಾಗಿ ಎಲ್ರು ಆನ್ಲೈನ್. ಮತ್ತೆ ನಾನು ತುಂಬಾ ಸರಿ ತುಂಬಾ ನಾವು ತಂದಿದ ತಕ್ಷಣ ಸೇಲ್ ಆಗ್ತಿದೆ ಎಲ್ಲ ನಿಮ್ ಪ್ರೀತಿಯಿಂದ. ಮತ್ತೆ ನನ್ ಪ್ರಾಡಕ್ಟ್ ನನ್ ಪ್ರಾಡಕ್ಟ್ ಅಷ್ಟೇ ತುಂಬಾ ಪ್ರೀತಿಯಿಂದ ತಗೊಳ್ತಾ ಇದ್ದೀರಾ. ಮತ್ತೆ ನನ್ ಮಗಳಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೀರೆ ತಗೊಳ್ತಿರೋರು ಎಲ್ರಿಗೂ ತುಂಬಾ ಹೃದಯದ ಧನ್ಯವಾದ. ಇವಾಗ ಯಾವ್ಯಾವ ಸೀರೆ ತಂದಿದ್ಯಾ ತೋರಿಸ್ತೀಯಮ್ಮ?
ಖಂಡಿತ.
ನೋಡಿ, ನಾನು ಹೇಳೋವರೆಗೂ ಮಾತಾಡಲ್ಲ, ಕೈ ಕಟ್ಕೊಂಡು ನಿಂತಿರ್ತಾಳೆ. ಇವಾಗ ಸೀರೆ ತೋರಿಸ್ತಾಳೆ, ನಾನು ಹತ್ರದಿಂದ ತೋರಿಸ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ಬೇಡಿ, ಫುಲ್ ವಿಡಿಯೋ ನೋಡಿ. ಮತ್ತೆ ತುಂಬಾ ಜನ ಕಮೆಂಟ್ ಅಲ್ಲಿ ಕೇಳ್ತಾ ಇರ್ತೀರಾ ರೇಟ್ ಹೇಳಲಿಲ್ಲ ಅಂತ, ಪ್ರತಿಯೊಂದಕ್ಕೂ ರೇಟ್ ಹೇಳಿರ್ತಾಳೆ. ದಯವಿಟ್ಟು ಅದಕ್ಕೆ ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ಬೇಡಿ ಅಂತ ನಾನು ಹೇಳೋದು. ವಿಡಿಯೋ ಫುಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಯಾವ ಸೀರೆ ಎಷ್ಟ್ ರೇಟು ಅಂತ. ಮತ್ತೆ ಎಲ್ರು ಬಂದು ಹೇಗ್ ಪರ್ಚೇಸ್ ಮಾಡೋದು, ಹೇಗ್ ತಗೊಳ್ಳೋದು ನಾವು ಅಂತಿದ್ದೀರಾ. ದಯವಿಟ್ಟು ವಿಡಿಯೋ ಮೇಲೆ ನಂಬರ್ ಹೋಗ್ತಿರತ್ತೆ, ಆ ನಂಬರ್ ವಾಟ್ಸಪ್ ಮಾಡಿ, ಕಾಲ್ ಮಾಡ್ಬೇಡಿ. ನಿಮ್ಗೆ ಕಾಲ್ ಹೋಗ್ತಿಲ್ಲ ಕಾಲ್ ಹೋಗ್ತಿಲ್ಲ ಅಂತೀರ, ದಯವಿಟ್ಟು ಕಾಲ್ ಬರಲ್ಲ, ವಾಟ್ಸಪ್ ಮಾಡಿ ಅಷ್ಟೇನೆ. ವಾಟ್ಸಪ್ ಮಾಡಿ. ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತ ಕೇಳ್ತೀರಾ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಾನು ಕಮೆಂಟ್ ಅಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಇವಾಗ ಹುಟ್ಟಿರೋ ಸೀರೆನೂ ಅದೇನೆ, ಇನ್ನೂ ಜಿಗ್ಜಾಗ್ ಮಾಡ್ಸಿಲ್ಲ ನೋಡಿ. ಹೊಸ ಎಷ್ಟು ನೆರಿಗೆ ಬಂದಿದೆ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ನಾನು ಈ ತರ ಬ್ಲೌಸ್ ನ ಒಳಗಡೆ ಮಡ್ಚಿ ನಾನು ಉಟ್ಕೊಂಡಿದೀನಿ. ಬ್ಲೌಸ್ ಸೇರ್ಸಿ ಬಂದಿಲ್ಲ ನೆರಿಗೆ. ಇದು ಮೂರು, ಆರು, ಎಂಟು ನೆರಿಗೆ ಬಂದಿದೆ. ಹೊಟ್ಟೆ ದಪ್ಪ ಇರೋರು ದಪ್ಪ ಇರೋರ್ಗು ಆಗುತ್ತಷ್ಟು ಉದ್ದ ಇರುತ್ತೆ ಸೀರೆ. ನೋಡಿ ತುಂಬಾ ಚೆನ್ನಾಗಿದೆ. ಪಲ್ಲು ರಿಚ್ ಪಲ್ಲು, ಇದು ಕಡ್ಡಿ ಪಲ್ಲು ಅಲ್ಲ, ರಿಚ್ ಪಲ್ಲು ನೋಡಿ.
ಹ್ಮ್ ಹ್ಮ್
ಈ ಹ ರಿಚ್ ಪಲ್ಲು ಇದೆ ನೋಡಿದ್ರಲ್ಲ. ಇವಾಗ ಒಂದೊಂದ್ ಸೀರೆನು ತೋರಿಸ್ತಾಳೆ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ಬಿಡಿ, ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಹತ್ರ ಹಾ ಹಾ ಹಾ
ಮೊದ್ಲು ನಾನು ಉಟ್ಟಿರೋ ಸೀರೆ ತೋರ್ಸ್ಬಿಡ್ತೀನಿ. ಎಲ್ಲರೂ ಗೋಲ್ಡ್ ಸ್ಯಾರಿಲಿ ಕಾಂಬಿನೇಷನ್ಸ್ ಅಥವಾ ಯಾವ್ದು ಶೇಡ್ಸ್ ಇದೆ ತೋರಿಸಿ ಅಂತಾರೆ. ನಾನು ಉಟ್ಟಿರೋದು ನೋಡಿರ್ಬೋದು, ನಾನು ಆಲ್ರೆಡಿ ಇದನ್ನ ಹಳೆ ವಿಡಿಯೋಸ್ ಎಲ್ಲ ತೋರ್ಸಿರ್ತೀನಿ. ಸೊ ಇದು ನಾನ್ ತರ್ಸಿರೋದು ಪ್ರೀಮಿಯಂ ಕಲೆಕ್ಷನ್ದು. ಸೊ ಸಾವಿರದ ಆರ್ನೂರ ಆಗತ್ತೆ. ರೋ ಇದು ಕಾಪರ್ ಗೋಲ್ಡ್.
ನೋಡಿ, ಒಂದ್ ನಿಮಿಷ ನಾನು ಒಂಚೂರು ಹೇಳ್ತೀನಿ, ಯಾರು ನೆರಿಗೆ ಹಿಡಿಯೋದ್ ಬೇಡ ಅಷ್ಟು ನೋಡಿ.
ಸೊ
ಫುಲ್ ತೋರಿಸ್ತೀನಿ ನಾನು, ನೀಟಾಗಿ ಕೂತ್ಕೊಳ್ಳುತ್ತೆ, ಯಾವ್ದು
ನಾನು ಯಾವುದೇ ರೀತಿ ಐರನ್ ಮಾಡಿರೋದಾಗ್ಲಿ ಏನೂ ಇಲ್ಲ.
ಏನಿಲ್ಲ ನೋಡಿ,
ಮೇಲ್ಗಡೆ ಪ್ಲೀಟ್ಸ್ ಎಲ್ಲಾನು ನೋಡ್ಬೋದು, ನೀಟಾಗಿದೆ.
ಕ್ಲೀನಾಗಿ ಕೂತ್ಕೊಳ್ಳುತ್ತೆ, ಹರಡ್ಕೊಳ್ಳಲ್ಲ ಸೀರೆ.
ಸೊ ಇದು ಕಾಪರ್ ಗೋಲ್ಡ್ ಇದೆ ಇದ್ರಲ್ಲಿ.
ಇದು ಯೆಲ್ಲೋ ಗೋಲ್ಡ್, ಸಾಫ್ಟ್ ಮೆಟೀರಿಯಲ್ ಇದೆ. ಯೆಲ್ಲೋ ಗೋಲ್ಡ್ ಅಲ್ಲಿ ಒಂದು ಹೊಸ ಡಿಸೈನ್ ಬಂದಿದೆ ಇವಾಗ. ಯೆಲ್ಲೋ ಗೋಲ್ಡ್ ಫ್ಲೋರಲ್ ನೋಡಿದೀರಾ ನೀವೆಲ್ಲ, ಇಷ್ಟ ದಿನ ತಗೊಂಡಿರೋದು ಫ್ಲೋರಲ್, ಯೆಲ್ಲೋ ಗೋಲ್ಡ್ ಅಲ್ಲಿ ಫ್ಲೋರಲ್. ಸೊ ಇದು ಹೊಸದು, ಒಂದ್ ಸ್ವಲ್ಪ ಯೂನಿಕ್ ಇಂಗ್ಲಿಷ್ ಡಿಸೈನ್ ಅಂತಾರೆ. ಸೊ ಇದು ಇದೊಂದು ಅವೈಲೇಬಲ್ ಇದೆ, ಬಟ್ ಇದು ಲಿಮಿಟೆಡ್ ಪೀಸ್ ಇದೆ. ಎಲ್ಲ ಸಾವಿರದ ಆರ್ನೂರು ಆಗತ್ತೆ, ಸಾವಿರದ ಆರ್ನೂರು.
ಇವಾಗ ಏನ್ ಸಿಗುತ್ತೆ ಅದನ್ನೇ. ನೆಕ್ಸ್ಟ್ ನಮ್ಗೆ ಈ ತರ ಸಿಗಲ್ಲ. ಇದು ನಾವು ಯಾವ್ದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿಲ್ಲ, ಇವಾಗ ತೋರಿಸ್ತಿರೋದು. ತಿರ್ಗಾ ನಿಮ್ಗೆ ಅದೇ ಬೇಕು ಅಂದ್ರೆ ನೆಕ್ಸ್ಟ್ ಸಿಗೋದು ತುಂಬಾ ಕಷ್ಟ.
ಹೌದು, ಅದು ಹಬ್ಬದ ಸೀಸನ್ ಆಗಿರೋದ್ರಿಂದ. ಇದು ನೋಡಿ, ಕ್ರೇಪ್ ಇಮಿಟೇಷನ್ ಸ್ಯಾರಿ, ರೆಡ್. ಇದು ಸಿಂಗಲ್ ಪೀಸ್ ಇದೆ, ಇದು ಸಿಂಗಲ್ ಪೀಸ್. ಎಲ್ಲಾ ಕಲರು ಎಲ್ಲಾ ಪೀಸಸ್ ಸೇಲ್ ಆಗಿ ಸಿಂಗಲ್ ಪೀಸ್. ಬಾರ್ಡರ್ ತುಂಬಾ ಚೆನ್ನಾಗಿದೆ, ರೆಡ್. ಇದಕ್ಕೆ ವಿತ್ ಅಟ್ಯಾಚ್ ಬ್ಲೌಸ್ ಇರುತ್ತೆ. ಇದೊಂದು ನೋಡಿ, ಪಿಂಕ್, ರಾಣಿ ಪಿಂಕ್ ಇದು. ಇದಕ್ಕೆ ಗೋಲ್ಡ್ ಇಲ್ಲ, ಇದು ಸ್ವಲ್ಪ ಸಿಲ್ವರ್ ಜರಿ ಬಂದಿದೆ. ರಾಣಿ ಪಿಂಕ್, ಬೆಂಟೆಕ್ಸ್ ಬಾರ್ಡರ್ ಅಂತ ಏನ್ ಹೇಳ್ತೀವಿ ಅದು. ಇದು ಇದು ಕಲರ್ಸ್ ತೋರಿಸ್ತೀನಿ. ಸಿಂಗಲ್ ಸೈಡ್ ಬರುತ್ತೆ ಬಾರ್ಡರು, ಮೇಲ್ಗಡೆ ಸಿಂಗಲ್ ಬಾರ್ಡರು, ಕೆಳಗಡೆ ದೊಡ್ಡ ಬಾರ್ಡರ್ ಬರುತ್ತೆ. ಇದು ಪರ್ಪಲ್. ಇದು ಸ್ವಲ್ಪ ಲಿಮಿಟೆಡ್ ಪೀಸಸ್ ಇದೆ, ಯಾರು ಬುಕ್ ಮಾಡ್ಬೇಕು ಬೇಗ ಬುಕ್ ಮಾಡಿ. ಇದ್ರಲ್ಲಿ ಕಲರ್ಸ್ ತೋರಿಸ್ತೀನಿ. ಇದು ಪರ್ಪಲ್ ತೋರಿಸಿದ್ದೆ, ಇದು ಟೀಲ್ ಬ್ಲೂ, ಇದು ರಾಯಲ್ ಬ್ಲೂ,
ರಾಯಲ್ ಬ್ಲೂ ಮತ್ತೆ ರೆಡ್ ಅಂತೂ ಸೂಪರ್, ಎಲ್ಲ ಕಲರು ತುಂಬಾ ಚೆನ್ನಾಗಿದೆ.
ಇದು ರೆಡ್,
ಇದು ನಿಮ್ಗೆ ವಿಡಿಯೋದಲ್ಲಿ ಆರೆಂಜ್ ತರ ಕಾಣಿಸ್ತಿದೆ, ಇಲ್ಲ ರೆಡ್ ತುಂಬಾ ಚೆನ್ನಾಗಿದೆ.
ಇದು ಆಕ್ಚುಯಲ್ ರೆಡ್ ಇದು, ಮತ್ತೆ ಇದು ರಾಣಿ ಪಿಂಕ್. ಸೊ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ಬೋದು, ರಾಣಿ ಪಿಂಕ್, ರೆಡ್. ಸೊ ಇಷ್ಟು ಕಲರ್ಸ್ ಇದೆ. ಮತ್ತೆ ಇದಕ್ ಮುಂಚೆ ತೋರಿಸಿದ್ದು ರೆಡ್ ಮತ್ತೆ ರಾಣಿ ಪಿಂಕ್ ಸ್ಯಾರಿ ಸಿಂಗಲ್ ಪೀಸಸ್ ಏನಿದೆ ಅಂದ್ರೆ ಇಷ್ಟಕ್ಕೂ ಸಾವಿರದ ಐನೂರು ರೂಪಾಯಿ ಆಗುತ್ತೆ, ಸಾವಿರದ ಐನೂರು. ಇದಕ್ಕೆಲ್ಲ ಅಟ್ಯಾಚ್ಡ್ ರನ್ನಿಂಗ್ ಬ್ಲೌಸ್ ಇರುತ್ತೆ. ಮತ್ತೆ ಒಂದು ಕಲೆಕ್ಷನ್ ನಾನು ಪ್ರೀವಿಯಸ್ ವಿಡಿಯೋಲು ತೋರಿಸಿದ್ದೆ, ಬ್ಲ್ಯಾಕ್. ಇದು ಆನ್ ಡಿಮ್ಯಾಂಡ್ ಡೈ ಮಾಡ್ಸಿರೋದು. ಸೊ ಸಿಂಗಲ್ ಸ್ಯಾರಿ ಅಷ್ಟೇ, ಅಂದ್ರೆ ಸಿಂಗಲ್ ಕಲರ್ ಅಷ್ಟೇ, ಮಲ್ಟಿಪಲ್ ಪೀಸಸ್ ಇದೆ. ಮೇಲ್ಗಡೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗಡೆ ದೊಡ್ಡ ಬಾರ್ಡರ್ ಬರುತ್ತೆ. ಬ್ಲ್ಯಾಕ್. ಇದಕ್ಕೆ ಅಟ್ಯಾಚ್ ಬ್ಲೌಸ್ ಕೂಡ ಇದೆ. ಮತ್ತೆ ನಾನೊಂದು ವೈಟ್ ಬ್ಲೌಸ್ ಕಾಂಪ್ಲಿಮೆಂಟರಿ ಆಗಿ ಕೊಡ್ತೀನಿ. ಇದು ಒಂದ್ ಸೀರೆಗೆ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ನೋಡಿ. ಸೊ ಇದು ಸಾವಿರದ ಏಳ್ನೂರು ಆಗತ್ತೆ. ಮಲ್ಟಿಪಲ್ ಪೀಸಸ್ ಇದೆ, ಆದ್ರೆ ಕಲರ್ಸ್ ಇಲ್ಲ, ಬ್ಲ್ಯಾಕ್ ಒಂದೇ. ಹಾ, ಮತ್ತೆ ಅಮ್ಮ ಈಗ ತಗೊಂಡು ಉಟ್ಕೊಂಡಿರೋ ಸೀರೆಯಲ್ಲಿ ಕಲರ್ಸ್ ತೋರಿಸ್ತೀನಿ. ಇದು ನಾವು ಫಸ್ಟ್ ವಿಡಿಯೋ ಮಾಡಿದಾಗ ಕಲರ್ಸ್ ಹಾಕಿದ್ದೆ, ಆ ಈಗ ರೀಸ್ಟಾಕ್ ಆಗಿರೋದು ಅಂಡ್ ತುಂಬಾ ಕಲರ್ಸ್ ಬಂದಿದೆ, ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಇದು ನೇವಿ ಬ್ಲೂಗೆ ಸ್ಕೈ ಬ್ಲೂ ಇದೆ, ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್, ಅಮ್ಮ ತಗೊಂಡಿದ್ದು ಇದೇ ಸೀರೆ. ರಾಮ ಗ್ರೀನ್ಗೆ ನೇವಿ ಬ್ಲೂ,
ಈ ಕಲರ್ ಅಂತೂ ಮಸ್ತ್ ಅಂದ್ರೆ ಮಸ್ತ್.
ಇದು ಯೆಲ್ಲೋಗೆ ಪಿಂಕ್,
ಈ ಕಲರ್ ಅಂತೂ ಇದ್ದಿದ್ದು ಸೂಪರ್ ಸೂಪರ್.
ಇದು ಹೊಸ ಕಲರ್ ಆರೆಂಜ್ ಇದೆ, ತುಂಬಾ ಕಣ್ಣು ಕುಕ್ಕೋ ಆರೆಂಜ್ ಇಲ್ಲ ಇದು. ಆರೆಂಜ್ಗೆ ಮೆಜೆಂತಾ, ಇದು ವೈನ್ ಮೆಜೆಂತಾ ಅಂತಾರಲ್ಲ ಆ ಕಲರ್. ಸೊ ಇದು ಆರೆಂಜ್ ತುಂಬಾ ಬ್ರೈಟ್ ಇಲ್ಲ. ಇದು ನೋಡಿ ರಾಯಲ್ ಬ್ಲೂಗೆ ಸ್ಕೈ ಬ್ಲೂ.
ಈ ಕಾಂಬಿನೇಷನ್ ನನ್ನ ಹತ್ರ ಇದೆ.
ಇದು ರಾಮ ಗ್ರೀನ್ ಫಸ್ಟ್ ತೋರಿಸಿದ್ ಈ ಸೀರೆ ರಾಮ ಬ್ಲೂಲೆ ಡಾರ್ಕ್. ಇದು ರಾಮ ಗ್ರೀನ್ ಅಂದ್ರೆ ಪಿಕಾಕ್ ಗ್ರೀನ್ಗೆ ನೇವಿ ಬ್ಲೂ. ಇದು ಪಿಸ್ತಾಗೆ ಬಾಟಲ್ ಗ್ರೀನ್. ಸೊ ಇಷ್ಟು ಕಲರ್ಸ್ ಇದೆ. ಇಷ್ಟು ಕಲರ್ಸ್ ಆನ್ ಡಿಮ್ಯಾಂಡ್ ಮತ್ತೆ ರೀಸ್ಟಾಕ್ ಆಗಿದೆ. ಲಿಮಿಟೆಡ್ ಕಲೆಕ್ಷನ್ಸ್ ಇದೆ. ಯಾರು ಬೇಗ ಬುಕ್ ಮಾಡ್ತೀರಾ ಅವ್ರಿಗೆ ಸಿಗುತ್ತೆ. ನನ್ನ ಹತ್ರ ಎರಡ್ ಸೆಟ್ಸ್ ಇದೆ ಎಲ್ಲಾ ಕಲರ್ಸ್ ಅಲ್ಲೂ. ಇದಕ್ಕೆ ಬಾರ್ಡರ್ ನೋಡ್ಕೊಳ್ಳಿ. ಸೊ ಇನ್ನೊಂಚೂರ್ ಚೇಂಜ್ ಬಾರ್ಡರ್ ಅಲ್ಲಿ ನೆಕ್ಸ್ಟ್ ತೋರಿಸ್ತೀನಿ,
ಇದು ತೋರಿಸ್ತಾಳೆ, ಅದು ಬೇರೆ ಇದು ಬೇರೆ.
ಹ್ಮ್ ಸೊ ಇಷ್ಟು ಕಲರ್ಸ್ ಏನ್ ತೋರಿಸಿದೀನಿ ಇವಾಗ, ಇಷ್ಟಕ್ಕೂ ಸಾವಿರದ ಐನೂರು ರೂಪಾಯಿ ಆಗತ್ತೆ. ಫ್ರೀ ಶಿಪ್ಪಿಂಗ್ ಸಾವಿರದ ಐನೂರು. ಆ ಆ ಬಾರ್ಡರ್ ಡಿಸೈನ್ ಅಲ್ಲೂ ತೋರಿಸಿದ್ದೆ. ಇದ್ ನೋಡಿ ಬಾರ್ಡರ್ ನೋಡಿ, ಒಂದ್ ನಿಮಿಷ ಸೀರೆ ತಗೊಳ್ತೀನಿ. ನೀವು ಕಂಪೇರ್ ಮಾಡ್ಬೋದು. Body design, body lines different ಇದೆ. ಇದು ಈಕ್ವಲ್ ಈವನ್ ಬಾಡಿ ಲೈನ್ಸ್ ಇದೆ. ಇದು ಸ್ವಲ್ಪ ಚೇಂಜ್ ಇದೆ, ಬಾರ್ಡರ್ ಕೂಡ ಚೇಂಜ್ ಇದೆ. ಸೊ ಇವಾಗ ಈ ಹೊಸ ಬಾರ್ಡರ್ ಅಲ್ಲಿ ಕಲರ್ಸ್ ತೋರಿಸ್ತೀನಿ. ಇದು ಆರೆಂಜ್ಗೆ ಮೆಜೆಂತಾ ಆಲ್ರೆಡಿ ತೋರಿಸಿದ್ದೆ. ರಾಯಲ್ ಬ್ಲೂಗೆ ಸ್ಕೈ ಬ್ಲೂ. ಎದ್ರಾಗ್ ನೋಡಕ್ಕಂತೂ ಸೀರೆಗಳು ತುಂಬಾ ಚೆನ್ನಾಗಿದೆ ಕಲರ್ಸ್.
ತುಂಬಾ ಒಂದ್ರಿಗಿಂತ ಒಂದ್ ಕಲರ್ ಸೂಪರ್
ಇದು ಚಿಕ್ಕು ಕಲರ್, ಅಂದ್ರೆ ಕ್ರೀಮ್ ಇಲ್ಲ, ಇದು ಚಿಕ್ಕು ಡಾರ್ಕ್ ಅಲ್ಲಿ ಕ್ರೀಮ್ ಶೇಡ್ ಅಲ್ಲೇ ಡಾರ್ಕ್. ಚಿಕ್ಕುಗೆ ಬಾಟಲ್ ಗ್ರೀನ್. ಮತ್ತೆ ಇದು ಯೆಲ್ಲೋಗೆ ಪಿಂಕ್. ಇದ್ ನೋಡಿ ರಾಣಿ ಪಿಂಕ್ಗೆ ಬಾಟಲ್ ಗ್ರೀನ್. ಇದು ಪಿಕಾಕ್ ಗ್ರೀನ್ ಅಂತಾರಲ್ಲ, ರಾಮ ಗ್ರೀನ್ ಪಿಕಾಕ್ ಗ್ರೀನ್ ಆ ಶೇಡ್ ಅಲ್ಲಿ ನೇವಿ ಬ್ಲೂ. ಬಾಟಲ್ ಗ್ರೀನ್ ಇದೆ ಇದ್ರಲ್ಲಿ. ಬಾಟಲ್ ಗ್ರೀನ್ಗೆ ರೆಡ್ ಬಾರ್ಡರ್. ಮತ್ತೊಂದು ಲಾಸ್ಟ್ ಕಾಂಬಿನೇಷನ್ ನೇವಿ ಬ್ಲೂಗೆ ರಾಮ ಗ್ರೀನ್ ಬಾರ್ಡರ್. ಸೊ ಇಷ್ಟು ಸೀರೆ ಇವಾಗ ಏನ್ ಹೊಸ ಡಿಸೈನ್ ಅಂತ ತೋರಿಸ್ದೆ, ಇಷ್ಟಕ್ಕೆ thousand five fifty. So thousand five fifty each. ಎಲ್ಲರೂ ಬೆಂಟೆಕ್ಸ್ ಬಾರ್ಡರ್ ಅಂತ ಹೇಳ್ತಾ ಇದ್ರಿ, ಕೇಳ್ತಿದ್ರಿ.
ಕಲರ್ ನೋಡಿ.
ಸೊ ಇದು ಪ್ಯೂರ್ ಸಿಲ್ಕ್ ಸ್ಯಾರಿಲಿ, ಪ್ಯೂರ್ ಮೈಸೂರ್ ಸಿಲ್ಕ್ ಸ್ಯಾರಿಲಿ ಡಿಸೈನ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಅಂತ ಹೇಳ್ತೀವಿ. ಆಲ್ ಓವರ್ the sari ಈ ತರ ಬುಟ್ಟ ಬರುತ್ತೆ ಈ ತರ. ಇದು ಒಂದಕ್ಕೆ ನಾನು ಪಲ್ಲು ತೋರಿಸ್ತೀನಿ. ಸೊ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ರಿಚ್ ಆಗಿದೆ, ಲೈನ್ಸ್ ವಿತ್ ಬುಟ್ಟ ಬರುತ್ತೆ. So all over the sari ಈ ತರ ಇದೆ. ಅಂಡ್ ಬ್ಲೌಸ್ ಕೂಡ ಕಂಪ್ಲೀಟ್ ಬ್ಲೌಸ್ ಈ ತರ ಬುಟ್ಟ ಕಲೆಕ್ಷನ್ ಇದೆ ನೋಡಿ. ಕಂಪ್ಲೀಟ್ ಬ್ಲೌಸ್ ಬುಟ್ಟ ಬರುತ್ತೆ ವಿತ್ ಬಾರ್ಡರ್. ಸೊ ಈಗ ನಾನ್ ತೋರಿಸ್ತಿರೋ ಬೆಂಟೆಕ್ಸ್ ಕಲೆಕ್ಷನ್ ಅಲ್ಲಿ ತೋರಿಸ್ತೀನಿ ಕಲರ್ಸ್. ಇದು ವೈನ್ಗೆ ಪಿಸ್ತಾ, ಆರೆಂಜ್ಗೆ ವೈನ್,
ವಾವ್,
ರಾಣಿ ಪಿಂಕ್ಗೆ ಮಸ್ಟರ್ಡ್. ತುಂಬಾ ಯುನೀಕ್ ಕಾಂಬಿನೇಷನ್ಸ್ ಅಂತೀನಿ ನಾನು ಇದಕ್ಕೆ. ರಾಣಿ ಪಿಂಕ್ಗೆ ಮಸ್ಟರ್ಡ್, ಇದು ನೋಡಿ ಬಾಟಲ್ ಗ್ರೀನ್ಗೆ ಪಿಂಕ್, ಮಸ್ಟರ್ಡ್ಗೆ ಪರ್ಪಲ್, ಮಸ್ಟರ್ಡ್ಗೆ ಪರ್ಪಲ್ ಇದೆ. And half collection, half and half ಅಲ್ಲೇ ಇದು ಲೈನ್ ಪಲ್ಲು ಬರುತ್ತೆ. ಪಲ್ಲುಲು ನಮ್ಗೆ ಹಾಫ್ ಅಂಡ್ ಹಾಫ್ ಸೆಕ್ಷನ್ ಬರುತ್ತೆ. ಸೊ ಆರೆಂಜ್ಗೆ ವೈನ್, ಕೆಳಗಡೆ ಪಾರ್ಟ್ಗೆ ಬುಟ್ಟ ಬರುತ್ತೆ, ಮೇಲ್ಗಡೆ ಪ್ಲೇನ್ ಬರುತ್ತೆ. ಇದ್ರಲ್ಲಿ ಮೂರ್ ಕಲರ್ ರಿಸ್ಟಾಕ್ ಆಗಿದೆ. ಇದು ನೋಡಿ ವೈನ್ಗೆ ಕೆಳಗಡೆ ಪಿಸ್ತಾ, ಡಾರ್ಕ್ ವೈನ್ ತುಂಬಾ ಚೆನ್ನಾಗಿದೆ. ವೈನ್ಗೆ ಪಿಸ್ತಾ, ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್, ತುಂಬಾ ಟ್ರೆಡಿಷನಲ್ ಕಾಂಬಿನೇಷನ್ ಇದೆ ಇದು. ಸೊ ಈ ಮೂರ್ ಸೀರೆ ರಿಸ್ಟಾಕ್ ಆಗಿದೆ ಹಾಫ್ ಅಂಡ್ ಹಾಫ್ ಬುಟ್ಟ ಪ್ಯಾಟರ್ನ್ ಅಲ್ಲಿ. ಆ ಈ ನಾನು ಇದಕ್ ಮುಂಚೆ ತೋರಿಸಿದ ಬೆಂಟೆಕ್ಸ್ ಕಲೆಕ್ಷನ್ ಏನಿದೆ ಆ ಕಲೆಕ್ಷನ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. Bentex border thousand five hundred contrast ಅಲ್ಲಿ. ಆಮೇಲೆ ಈಗ ಬುಟ್ಟ ಕಲೆಕ್ಷನ್ ಏನ್ ಹಾಫ್ ಅಂಡ್ ಹಾಫ್ ತೋರಿಸಿದೀನಿ, ಈ ಬುಟ್ಟ ಕಲೆಕ್ಷನ್ಗೆ ಟೂ ತೌಸಂಡ್ ಒನ್ ಹಂಡ್ರೆಡ್ ಆಗುತ್ತೆ, ಟೂ ತೌಸಂಡ್ ಒನ್ ಹಂಡ್ರೆಡ್. ಮತ್ತೆ ಹಾಫ್ ಅಂಡ್ ಹಾಫ್ ಕಲೆಕ್ಷನ್ ಅಲ್ಲಿ ಸ್ವಲ್ಪ ಇನ್ನೊಂಚೂರು ರಿಚ್ ಆಗಿ ಕಾಣ್ಲಿ ಅಂತ ಬ್ರೊಕೆಟ್ಸ್ ಕಲೆಕ್ಷನ್ ತಂದಿದ್ದೀನಿ. ಇದ್ ನೋಡಿ ತುಂಬಾ ಚೆನ್ನಾಗಿದೆ, ಹೀಗ್ ಬರತ್ತೆ. ರೆಡ್ಗೆ ಪರ್ಪಲ್ ಬ್ರೊಕೆಟ್ ಕಲೆಕ್ಷನ್ ಇದು ಹಾಫ್ ಅಂಡ್ ಹಾಫ್ ಅಲ್ಲಿ ರೆಡ್ಗೆ ಪರ್ಪಲ್. ಸೊ ಪರ್ಪಲ್ ಯಾವ್ದು ಕೆಳಗಡೆ ಬ್ರೊಕೆಟ್ ಕಲೆಕ್ಷನ್ ಕಾಂಬಿನೇಷನ್ ಇದೆ ಅದರಲ್ಲೇ ಪಲ್ಲು ಬಂದಿದೆ, ಪಲ್ಲು ವಿತ್ ಬ್ಲೌಸ್. ಸೊ ಇದ್ರಲ್ಲಿ ತುಂಬಾ ಕಲೆಕ್ಷನ್ಸ್ ಅಂದ್ರೆ ಕಲರ್ಸ್ ಬಂದಿದೆ, ತೋರಿಸ್ತೀನಿ ಒಂದೊಂದೇ. ಪ್ರೀಮಿಯಂ ಕಲೆಕ್ಷನ್ ಅಂತಾನೆ ಹೇಳ್ಬೋದು ಕ್ವಾಲಿಟಿ ವೈಸ್. ಇದ್ ನೋಡಿ ಪರ್ಪಲ್ಗೆ ರಾಮ ಬ್ಲೂ, ಇದ್ ನೋಡಿ ಗ್ರೀನ್ಗೆ ಪರ್ಪಲ್, ಪ್ಯಾರೆಟ್ ಗ್ರೀನ್,
<laughs>
ಇದು ಪ್ಯಾರೆಟ್ ಗ್ರೀನ್ಗೆ ಪರ್ಪಲ್.
ಇದಂತೂ ಸೂಪರ್ ಕಲರ್ ಕಾಂಬಿನೇಷನ್ ಸಿಗೋದೇ ಇಲ್ಲ.
ಇದೇನ್ ಕಲರ್?
ರಾಮ ಗ್ರೀನು,
ಸ್ವಲ್ಪ ಬ್ಲೂ ಶೇಡ್ ಜಾಸ್ತಿ ಇದೆ, ರಾಮ ಗ್ರೀನ್ಗೆ ರೆಡ್ ತುಂಬಾ ಚೆನ್ನಾಗಿದೆ.
ಹ್ಮ್ ರಾಮ ರೆಡ್, ರೇರ್ ಕಲರ್ ಅದೆಲ್ಲ
ಮತ್ತೆ ಇದು ನನ್ನ ಹತ್ರ ಹೋದ್ ಸರಿ ಬಂದಿದ್ ಹಾಫ್ ಅಂಡ್ ಹಾಫ್ ಅಲ್ಲಿ, ಇದು ಮೋಸ್ಟ್ ಆಫ್ the people ನನ್ನ ಪ್ರೀವಿಯಸ್ ಕಲೆಕ್ಷನ್ ಅಲ್ಲಿ ಇತ್ತು ಈ ಕಾಂಬಿನೇಷನ್. ಆರೆಂಜ್ಗೆ ಪರ್ಪಲ್. ಯಾರಾದ್ರೂ ಬುಕ್ ಮಾಡೋದಿದ್ರೆ ಬೇಗ ಬುಕ್ ಮಾಡಿ. ಇದು ರಾಮ ಗ್ರೀನ್, ಗ್ರೀನ್ ಶೇಡ್ ಜಾಸ್ತಿ ಇದೆ, ರಾಮ ಗ್ರೀನ್ಗೆ ಪಿಂಕ್, ಇದು ಆರೆಂಜ್ಗೆ ಪಿಂಕ್, ಆಲಿವ್ ಗ್ರೀನ್ ಇದೆ, ಆಲಿವ್ ಗ್ರೀನ್ಗೆ ಪರ್ಪಲ್.
ಸೂಪರ್.
ಸೊ ಇಷ್ಟು ಸೀರೆ ಏನಿದೆ ಅಷ್ಟು ನಿಮ್ಗೆ ಪ್ರೀಮಿಯಂ ಕಲೆಕ್ಷನ್ ಬ್ರೊಕೇಡ್ ಅಲ್ಲಿ ಹಾಫ್ ಅಂಡ್ ಹಾಫ್. ಸೊ ಈಗ ತೋರಿಸಿದೆಲ್ಲ half and half brocade collection ಅಲ್ಲಿ per sari two thousand three hundred ಆಗುತ್ತೆ. ಇದಕ್ ಮುಂಚೆ ತೋರಿಸಿದ ಹಾಫ್ ಅಂಡ್ ಹಾಫ್ ಬುಟ್ಟ collection two thousand one hundred, ಇದು ಟೂ ತೌಸಂಡ್ ತ್ರೀ ಹಂಡ್ರೆಡ್.
ಹ್ಮ್
ಮತ್ತೆ ಇದೊಂದು ನೋಡಿ, ಆರೆಂಜ್ ಅಲ್ಲಿ ಪರ್ಪಲ್ ನನಗೆ ಸಿಂಗಲ್ ಸ್ಯಾರಿ ಸಿಕ್ಕಿದೆ. Half and half premium collection ಅಲ್ಲಿ ಮೇಲ್ಗಡೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗಡೆ ಇದು three fourth half and half ಬರುತ್ತೆ, ಫುಲ್ ಹಾಫ್ ಅಂಡ್ ಹಾಫ್ ಇಲ್ಲ. ಯೂಶಲಿ ನಾನ್ ನನ್ ಹೈಟ್ ಇರೋರು ಹಾಫ್ ಅಂಡ್ ಹಾಫ್ ತಗೊಳಕ್ಕೆ ಯೋಚಿಸ್ತೀವಿ, ಅರ್ಧ ಸೀರೆ ನಾವೇ ಮುಳುಗೋಗಿರ್ತೀವಿ ಅಂತ. ಸೊ ಇದು ಒಂಥರ ತುಂಬಾ ಚೆನ್ನಾಗ್ ಕಾಣುತ್ತೆ ಹಾಫ್ ಅಂಡ್ ಹಾಫ್ ಅಂದ್ರೆ. ನೋಡಿ, ಆರೆಂಜ್ಗೆ ಪರ್ಪಲ್. ಸೊ ಇದ್ರಲ್ಲಿ ಕಲರ್ಸ್ ತರ್ಸೋ ಪ್ಲಾನ್ ಇದೆ, ಬಟ್ ನನಗ್ ಸಿಗ್ತಾ ಇಲ್ಲ ಹಬ್ಬ ಇರೋದ್ರಿಂದ. ಈಗ ಸಿಂಗಲ್ ಪೀಸ್ ಸಿಂಗಲ್ ಕಲರ್, ಆರೆಂಜ್ಗೆ ಪರ್ಪಲ್ ಅವೈಲೇಬಲ್ ಇದೆ. ಇದು ಟೂ ತೌಸಂಡ್ ಏಟ್ ಹಂಡ್ರೆಡ್ ಆಗತ್ತೆ, ಟೂ ತೌಸಂಡ್ ಏಟ್ ಹಂಡ್ರೆಡ್. ಯಾರಾದ್ರೂ ಬುಕ್ ಮಾಡೋದಿದ್ರೆ ಬೇಗ ಬುಕ್ ಮಾಡಿ, ಆರೆಂಜ್ಗೆ ಪರ್ಪಲ್. ಈಗ ನಾನು ತೋರಿಸ್ತಿರೋದು ಶಿಫಾನ್. ಇದು ನಮ್ದು ಕ್ರೇಪ್ ಇಮಿಟೇಷನ್ ಅಲ್ಲಿ ಶಿಫಾನ್ ಕಲೆಕ್ಷನ್ ಬರುತ್ತೆ. ತುಂಬಾ ತೆಳು ಇಲ್ಲ, ಕ್ರೇಪ್ ಮಿಕ್ಸ್ ಶಿಫಾನ್ ಇದು. ನೋಡಿ, ತೆಳು ಬರಲ್ಲ, ಬಟ್ ಲೈಟ್ ವೆಯ್ಟ್ ಇದೆ. ಯೂಶಲಿ ಗಿಫ್ಟಿಂಗ್ ಪರ್ಪಸ್ ಅಥವಾ ಇಲ್ಲ ನಮ್ಗೆ ಲೈಟ್ ವೆಯ್ಟ್ ಸಾಕು ಅನ್ನೋರ್ಗೆ ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಇದ್ರಲ್ಲಿ ಒಂದ್ ಮೂರ್ ಕಲರ್ಸ್ ಇದೆ, ಬೇರೆ ಕಲರ್ಸ್ ಬಂದ್ರೆ ವಿಡಿಯೋ ಮಾಡಿ ಹಾಕ್ತೀನಿ. ಇದು ಮಸ್ಟರ್ಡ್ಗೆ ಪರ್ಪಲ್, ಇದು ಆರೆಂಜ್ಗೆ ಪರ್ಪಲ್, ಟೂ ಡಿ ಸ್ಯಾರಿ ಅಂತ ಹೇಳ್ತೀವಿ ಇದಕ್ಕೆ. ಇದು ಎಲ್ಲೋ, ಆಲಿವ್ ಎಲ್ಲೋ ಬರುತ್ತೆ, ಆಲಿವ್ ಎಲ್ಲೋಗೆ ಪರ್ಪಲ್. ಈ ತ್ರೀ ಸ್ಯಾರೀಸ್ ಏನು ನಾನು ಶಿಫಾನ್ ಕ್ರೇಪ್ ಅಲ್ಲಿ ತೋರಿಸಿದೀನಿ, ಇದಕ್ಕೆ ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ. ಮತ್ತೆ ಒಂದ್
ಇರೇ ಇರೇಮ್ಮ, ನಾನ್ ಬಂದ್ಬಿಡ್ತೀನಿ ಅದಕ್ಕೆ. ಈ ಸೀರೆ ಅಂತೂ ನನಗ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ನಾನ್ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಲೈಟ್ ವೇಟ್ ಆದ್ರೆ ಕವರ್ ಇರೋದಕ್ಕೆ ಪರಪರ ಅಂತಿದೆ, ಪೇಪರ್ ಇರೋದ್ರಿಂದ. ತುಂಬಾ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ.
ಒಳ್ಳೆ ಪಾರ್ಟಿ ವೇರ್ ಸ್ಯಾರಿ,
ಪಾರ್ಟಿ ವೇರ್ ಸ್ಯಾರಿ ಅಂದ್ರೆ ಈ ಬನಾರಸ್ ಸೀರೆ, ಬನಾರಸ್ ಸೀರೆ ತಗೊಳಕ್ ಆಗಲ್ಲ ಅಂದೋರ್ಗೆ ನೋಡಿ ತುಂಬಾ ಚೆನ್ನಾಗಿದೆ. ಫುಲ್ ಬಿಚ್ಚಿದ್ರೆ ನಮ್ಗೆ ಆಗಲ್ಲ, ತುಂಬಾ ಸಾಫ್ಟ್ ಇದೆ.
ರಿಚ್ ಬರತ್ತೆ, ಸಾಫ್ಟ್ ಇದೆ, ಲೈಟ್ ವೆಯ್ಟ್ ಇದೆ.
ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಇದೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸ್ ಬೇಕಾದವರು ಹೇಳಿದ್ರೆ ಅವಳು ವಾಟ್ಸಪ್ ಅಲ್ಲಿ ಕಳಿಸ್ತಾಳೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ ಮಾತ್ರ. ಅಂದ್ರೆ ಅಷ್ಟು ತೆಳುನೂ ಇಲ್ಲ, ಅಷ್ಟು ದಪ್ಪನೂ ಇಲ್ಲ. ನೋಡಿ, ನಾನು ಹತ್ರದಿಂದ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಸ್ಯಾರಿ, ಸೂಪರ್ ಸೀರೆ.
ಸೊ ಇದು ಟೂ ತೌಸಂಡ್ ಫೋರ್ ಹಂಡ್ರೆಡ್ ಆಗತ್ತೆ. ಯಾರಿಗಾದ್ರೂ ಈ ಸ್ಯಾರಿ ಬೇಕು ಅಥವಾ ಇದ್ರಲ್ಲಿ ಕಲರ್ಸ್ ಬೇಕು ಅಂದ್ರೆ ನನಗ್ ಮೆಸೇಜ್ ಮಾಡಿ. ಕೆಳಗಡೆ ವಾಟ್ಸ್ಆಪ್ ಮೆಸ್ ನಂಬರ್ ರನ್ ಆಗ್ತಾ ಇದೆ, ಮೆಸೇಜ್ ಮಾಡಿ. ನಮ್ಮಮ್ಮ ಮೋಸ್ಟ್ಲಿ ಸ್ಯಾರಿ ಇಟ್ಕೊಂಡ್ಬಿಡ್ತಾರೆ ಅನ್ಸುತ್ತೆ, ಬಟ್ ಯಾರಿಗಾದ್ರೂ ಬೇಕಿದ್ರೆ ನಾನು ತರ್ಸ್ಕೊಡ್ತೀನಿ. ಸೇಮ್ ಕಲರ್ ಕೂಡ ರೀಸ್ಟಾಕ್ ಆಗ್ತಾ ಇದೆ, same colour with other colours. Gauri ಹಬ್ಬ.
ಗೌರಿ ಹಬ್ಬದ್ದು ಮುಂಚೆನೆ ಹೇಳ್ತಾ ಇದ್ದೀನಿ, ಆರ್ಥಿಕ ಶುಭಾಶಯಗಳು. ಗೌರಿ ಹಬ್ಬ, ಗಣೇಶ ಹಬ್ಬ ಎಲ್ರ ಜೀವನದಲ್ಲೂ ಹೊಸತನ ತರ್ಲಿ ಅಂತ ಹೇಳ್ತಾ ನೋಡಿ ಇವತ್ತಿನ ವಿಡಿಯೋ. ನನ್ಗೆ ಈ ಸೀರೆ, ಎಲ್ಲ ಸೀರೆನೂ ಕಲರ್ ತುಂಬಾ ಇಷ್ಟ ಆಯ್ತು, ಅದ್ರಲ್ಲಿ ನನಗೆ ತುಂಬಾ ಇಷ್ಟ ಆಯ್ತು. ಮಕ್ಳು ಆಟ ಆಡ್ತಾ ಇದ್ದಾರೆ, ಸ್ವಲ್ಪ ಏನಾದ್ರೂ ಗಲಾಟೆ ಆಗಿದ್ರೆ ಬಾಗ್ಲಾಕೊಂಡ್ ಮಾಡ್ತಾ ಇದ್ವು, ಆದ್ರೂ ಒಳಗ್ ಬಂದ್ಬಿಟ್ರು. ಏನೋ ಮಾಡ್ತಿದ್ದಾರೆ ನಮ್ಮ ಅಮ್ಮನೂ ಅಂತ ಬೇಬಿನೂ ಅಂತ ಅನ್ಕೊಂಡು ಇದ್ ಮಾಡಿದ್ರು, ಬಂದ್ರು ಮಕ್ಳು. ನೋಡಿ ತುಂಬಾ ಚೆನ್ನಾಗಿದೆ ಸೀರೆಗಳು, ಬೇಗ ಬುಕ್ ಮಾಡಿ. ಯಾಕಂದ್ರೆ ಇವಾಗ ನಾವ್ ವಿಡಿಯೋ ಹಾಕಿದ್ದು ಅರ್ಧ ಗಂಟೆಗೆ ನಮ್ಗೆ ಸೀರೆಗಳು ಇರಲ್ಲ. ತಿರ್ಗಾ ಬಂದ್ ನನ್ನ ಹತ್ರನೂ ಕೇಳ್ತಾರೆ, ಇವಳು ಇಲ್ಲ ಅಂದಿರ್ತಾಳೆ, ಅಮ್ಮ ಅಮ್ಮಮ್ಮ ತರ್ಸ್ಕೊಳಕ್ ಆಗತ್ತಾ ಕೇಳಿ ಅಮ್ಮ ಅಂತಾರೆ. ನಾನ್ ಅಂತೀನಿ ಸೀರೆಗೂ ನನ್ಗೂ ಅದಕ್ಕೂ ಗೊತ್ತಿಲ್ಲ ಅಮ್ಮ, ಯಾವ ಸೀರೆ ಉಳ್ದಿದೆ ಯಾವ ಸೀರೆ ಹೋಗಿದೆ ಅಂತ ನನ್ಗೆ ಗೊತ್ತಿಲ್ಲ, ಏನಿದ್ರು ನೀವು ಅವಳಿಗೆ ವಾಟ್ಸಪ್ ಮಾಡಿ ಅಂತ ಹೇಳಿರ್ತೀನಿ. ವಿಡಿಯೋ ನೋಡಿದ ತಕ್ಷಣ ಬೇಕು ಅನ್ಸಿದ್ರೆ ಬುಕ್ ಮಾಡಿ, ಹಾ ಯಾಕಂದ್ರೆ ಆಮೇಲೆ ಸಿಗಲ್ಲ ಒಂದೊಂದೇ ಪೀಸು. ತಿರ್ಗಾ ನೀವು ಅದೇ ಕಲರ್ ಬೇಕು ಇದೇ ಕಲರ್ ಬೇಕಂದ್ರೆ ನಿಜವಾಗ್ಲೂ ಸಿಗಲ್ಲ. ನಾನು ಹುಟ್ಟಿದ ಸೀರೆ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇವಳು ಹುಟ್ಟಿರೋ ಸೀರೆ ನಾನು ಹುಟ್ಟಿರೋ ಸೀರೆ ಎರಡೂ ತೋರ್ಸಿದೀವಿ. ಇದೇ ಯಾರಿಗಾರು ಬೇಕು ಅನ್ಸಿದ್ರೆ ತಗೊಳ್ಳಿ, ಮತ್ತೆ ಎರಡ್ ಸೀರೆನು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದಕ್ಕೆ ತುಂಬಾ ಧನ್ಯವಾದಗಳು.
Thank you.
Jai Shriram.
Jai Shriram.